Thanks ಕಣ್ರಪ್ಪ, thank you so much.
ಅಣ್ಣ.
ಎಲ್ಲ ಯೂಟ್ಯೂಬ್ ಚಾನೆಲ್ಗಳಿಗೂ ಎಲ್ಲ ಪ್ರೇಕ್ಷಕರಿಗೂ ನಮಸ್ಕಾರ. Thank you so much.
Sir, Bagheera ಬಗ್ಗೆ ಒಂದೆರಡು ಮಾತು ಸರ್, ನಿಮ್ಮ ಹುಟ್ಟುಹಬ್ಬದ ಪ್ರಯುಕ್ತ.
Bagheera ಬಗ್ಗೆ ಒಂದೆರಡು ಮಾತು ನಾನಲ್ಲ, ನೀವು ಆಡಬೇಕು. ನಿಮ್ಗೆ ಇಷ್ಟ ಆಯ್ತಾ ಟೀಸರು?
ತುಂಬಾ ಇಷ್ಟ ಆಯ್ತು ಸರ್, ತುಂಬಾ ಇಷ್ಟ.
ಅಷ್ಟೇ, ನಿಮ್ಗೆ ಏನ್ ಬೇಕಾ ನೀವು ಹೇಳ್ಕೊಳ್ಳಿ. ನಮ್ಮ ಕರ್ತವ್ಯ, ನಾವು ಒಂದು ಪಿಕ್ಚರ್ ಮಾಡ್ಕೊಂಡಿದ್ವಿ, ಇನ್ನೊಂದು ಪುಟ್ಟ ಪ್ರಯತ್ನ bagira. ಆ್ಯಂಡ್ ತುಂಬಾ ಕಷ್ಟಪಟ್ಟಿದ್ವಿ, ಒಂದು ಒಳ್ಳೆ ಸಿನಿಮಾ ಅನ್ಕೊಂಡು ಮಾಡಿದ್ವಿ. ಆ್ಯಂಡ್ ಎಲ್ಲ ವರ್ಗದ ಆಡಿಯನ್ಸ್ಗೂ ರೀಚ್ ಆಗಬೇಕು ಅನ್ನೋ ಒಂದು ಕತೆ ತಗೊಂಡು ಒಂದು ಯೂನಿವರ್ಸಲ್ ಸಬ್ಜೆಕ್ಟ್ನ ಅಂತ ಇಟ್ಕೊಂಡು ಮೈಂಡಲ್ಲಿ bagira ಚಿತ್ರ ಮಾಡ್ಕೊಂಡಿದ್ದೀವಿ. ಸೊ ಹಾಗಾಗಿ bagira ಚಿತ್ರ ನೋಡಬೇಕು ರಿಲೀಸ್ ಆದಾಗ ನೀವೆಲ್ಲ ಅಂತ ಈ ಮೂಲಕನೇ ಇವಾಗಲೇ ಕೇಳ್ಕೊತಾ ಇದ್ದೀನಿ.
ಸರ್, ಇನ್ನೊಂದು ಸರ್ಪ್ರೈಸ್ ಏನಂದ್ರೆ ನಿಮ್ಮ ಹೆಂಡತಿ ಅವರು ಏನೋ ಗಿಫ್ಟ್ ಕೊಟ್ರು ಅಂತ, ಸ್ಪೆಷಲ್ ಗಿಫ್ಟ್ ಕೊಟ್ರು ಅಂತ ಏನೋ ಹೇಳ್ ಹೇಳ್ಬಿಟ್ರು
ನನ್ನ ಹೆಂಡತಿ ಏನು ಗಿಫ್ಟು ನನಗೆ ಗೊತ್ತಿರಬೇಕು, ನಿಮ್ಗೆ ಯಾರು ಬಂದು ಹೇಳಿದ್ದು?
ಸರ್. ಹಂಗೆ.
ಏನ್ ಜನ ಏನ್ ನನ್ನ ಹೆಂಡತಿ ಅಂತ ತಪ್ಕೊಂಡು ಮುತ್ಕೊಟ್ಟಿರ್ತಾರೆ, ಅದೇ ಗಿಫ್ಟ್ ನಮಗೆ. ಆ್ಯಂಡ್ ಅದಕ್ಕಿಂತ ಜಾಸ್ತಿ ಇನ್ನೇನು ಎಕ್ಸ್ಪೆಕ್ಟ್ ಮಾಡಲಿ? ಮದುವೆ ಆಗಿ it's almost since twenty years. ನನ್ನ ಮಗನಿಗೆ ಹದ್ನ ಹದಿಮೂರು ಹದಿನಾಲ್ಕು ವರ್ಷ, ಮಗಳಿಗೆ ಹತ್ತು ವರ್ಷ. ಸೊ ಇನ್ನೇನು ಅದನ್ನೆಲ್ಲ ಎಕ್ಸ್ಪೆಕ್ಟ್ ಮಾಡ್ಬೇಕು? ಇನ್ನೇನಿದ್ರು ನೋಡಮ್ಮ, ಫುಲ್ ಕಾನ್ಸಂಟ್ರೇಷನ್ ಸಿನಿಮಾ ಕೆಲಸ, ಒಳ್ಳೊಳ್ಳೆ ಫಿಲ್ಮು, ಜನಗಳನ್ನ ಎಂಟರ್ಟೈನ್ ಮಾಡಬೇಕು, ಒಳ್ಳೊಳ್ಳೆ ಕೆಲಸಗಳನ್ನ ಮಾಡಬೇಕು, ಅಷ್ಟು ನಮ್ಮ ಫೋಕಸ್. Tv nine Kannadaಗೆ ಒಳ್ಳೇದಾಗಲಿ.
Thank you bro.